ಎಲ್ಲರಿಗೂ ನಮಸ್ಕಾರ,
Welcome to heavy vlog.
So ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಇವತ್ತೊಂದು ದಿನ ನಮ್ಮ ಮನೇಲಿ ಏನೇನು ವಿಶೇಷ, ಏನೇನು ಸ್ಪೆಷಲ್ ನೋಡೋಣ.
ಸೊ ಏನೇನು ನಡೆಯುತ್ತೆ ಪ್ರತಿಯೊಂದು ನಿಮಗೆ ತೋರಿಸ್ತೀವಿ. ಸೊ ಓಕೆ, ಬನ್ನಿ ಏನೇನಾಗುತ್ತೆ ನೋಡೋಣ.
ಇವತ್ತು ನಮ್ಮಮ್ಮ ಒಬ್ಬಟ್ಟಿಂದ ಸ್ಟಾರ್ಟ್ ಮಾಡ್ತಾರಂತೆ. ಸೊ ಒಬ್ಬಟ್ಟನ್ನ ಹೆಂಗ್ ಮಾಡೋದು ಏನು ಅಂತ ತೋರಿಸ್ಕೊಡ್ತೀವಿ. ಒಬ್ಬಟ್ಟಿಂದ ಹಿಡಿದು ಏನೇನು ಅಡುಗೆ ಮಾಡ್ತಾರೆ ಎಲ್ಲ ತೋರಿಸ್ತೀವಿ ನಿಮಗೆ. ಮತ್ತೆ ಲಕ್ಷ್ಮೀ ಪೂಜೆ ಹೆಂಗಿರುತ್ತೆ ಏನು ಅಂದ್ಬಿಟ್ಟು ಎಲ್ಲ ತೋರಿಸ್ತೀವಿ, ಬನ್ನಿ.
ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಬೇಳೆ ಹಾಕಿದ್ದೀನಿ. ಇದನ್ನು ತೊಳೆದು ಬಿಟ್ಟು ಬೇಯಕ್ಕೆ ಹಾಕ್ತೀನಿ.
ಆಮೇಲೆ ಇಲ್ಲಿ ಫುಲ್ಲು ಕೊತ ಕೊತ ಅಂತ ಕುದೀತಿದೆ ನೀರು.
ಇಲ್ಲಿ ಬೇಳೆಗೆ ನೀರು ಇಟ್ಟಿರೋದು.
ಈ ನೀರಿಗೆ
ಇಲ್ಲಿ ಇದು ಸ್ವಲ್ಪ ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಚೆನ್ನಾಗಿ ಹಾಕ್ಬೇಕು. ಯಾಕಂದರೆ ಈ ಏನೇನೋ ಮೆಡಿಷನ್ ಗಿಡಿಷನ್ ಹಾಕಿರ್ತಾರೆ, ಅದೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಹಾಕೋಣ.
ಓಕೆ, ಈ ಬೇಳೆ ಅರ್ಧ ಗಂಟೆ ಬೇಯಬೇಕು. ಅರ್ಧ ಗಂಟೆ ಬೆಂದಾದಮೇಲೆ ಮತ್ತೆ ಬಂದು ತೋರಿಸ್ತೀನಿ ನಿಮಗೆ. ನಮ್ಮಮ್ಮ ಫುಲ್ಲು ರೆಡಿ ಆಗವ್ರೆ. ಇದು ಆ್ಯಕ್ಚುಲಿ ನಮ್ಮ ಪ್ರಿಯಾಕ ಕೊಟ್ಟಿರೋ ಸೀರೆ ನಮ್ಮ ಅಮ್ಮಂಗೆ ಇದು, ಅದೇ ಹಾಕೊಂಡಿದ್ದಾರೆ ಹಬ್ಬದ ದಿನ.
ಸೂಪರ್.
ಚೆನ್ನಾಯ್ತಾ?
ಹ್ಞೂ, ನಿನ್ನ ಮುಖಕ್ಕೆ ಹೆಂಗೆ ಕಾಣಿಸ್ತಾ ಇತ್ತು, ನಂದೇ ಕಣ್ದಿಷ್ಟಿ, ಆಮೇಲೆ ದಿಷ್ಟಿ ತೆಗಿತೀನಿ ನಿಜ.
ಹೌದಾ?
ಸೊ ಈ ಲಕ್ಷ್ಮಿ ಜೊತೆ ನಮ್ಮನೆ ಲಕ್ಷ್ಮಿ.
ಬೇಳೆ ಬೆಂದಿದೆ. ಇವಾಗ ಇದನ್ನ ಬಸ್ಕೋಬೇಕು. ಬಸ್ಕೊಂಡು ಇದು ಬೆಲ್ಲ ಮತ್ತು ಕಾಯಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ಹುರಿಬೇಕು.
ಓಹೋ, ಹಬ್ಬಕ್ಕೆ ಚೆರಿನೂ ರೆಡಿ ಆಗ್ಬಿಟ್ಟವನಲ್ಲಪ್ಪ. ಚೆರಿ ಚೆರಿಗೆ ಸ್ನಾನ ಮಾಡಿಸಿ ಈಗ ಒರೆಸ್ತವ್ರೆ ನಮ್ಮ ಡ್ಯಾಡಿ. ಏನಪ್ಪ ನೀನು ಹಬ್ಬಕ್ಕೆ ರೆಡಿ ಆಗಿದ್ಯಾ ಸ್ನಾನ ಮಾಡಿಕೊಂಡು? ಎಲ್ಲ ನಿನ್ ಮುತ್ತಿ ತರ್ಸ ಇಲ್ಲ ನೋಡಿ, ಇಲ್ಲಿ ಇಲ್ಲಿ ಬಾಯ್ಲಿ ಕೋಪ ಮಾಡ್ಕೊಬಿಟ್ಟು ಸ್ನಾನ ಮಾಡಿಸಿದ್ದಕ್ಕೆ.
ಹೋಳಿಗೆಗೆ ಇದು ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು, ಒಂಚೂರು ಸಕ್ಕರೆ ಹಾಕ್ಬಿಟ್ಟು ಕಲಸಿ ಇಡಬೇಕು. ಒಂದು ಒನ್ ಒನ್ ಅವರ್ ಇಡಬೇಕು. ಅರಿಶಿನ ಪುಡಿ, ಉಪ್ಪಿನ ಪುಡಿ ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಕಲಿಸ್ಕೋಬೇಕು. ಇದು ಫಸ್ಟೇ ಸ್ವಲ್ಪ ಕಲ್ಸ್ಕೊಂಡ್ಬಿಟ್ಟಿದ್ದೆ, ನಾನು ಕರ್ದಿಲ್ಲ ಅಂತ ಹೇಳ್ಬಿಟ್ಟು ಬೈಕೊಂಡು ಮತ್ತೆ ಇನ್ನೊಂದ್ಸರಿ ಹಾಕ್ಸ್ತಾ ಇದ್ದಾನೆ. ಹದವಾಗಿ ಕಲ್ಸ್ಕೋಬೇಕು. ಸ್ವಲ್ಪ ಎಣ್ಣೆ ಚೆನ್ನಾಗಿ
ಹ್ಮ್
ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದಿ ಇಡಬೇಕು ಒಂದು ಸ್ವಲ್ಪ ಹೊತ್ತು, ಒಂದು ಒಂದು ಹಾಫ್ ಆನ್ ಅವರ್ ಆದರೂ ಇಡಬೇಕು. ಆವಾಗ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ.
ಒಬ್ಬಟ್ಟಿಗೆ ತುಂಬಾ ಎಣ್ಣೆ ಹಾಕ್ಬೇಕು.
ಇದು ಕಲ್ಸೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ್ರೆ, ಹಾಕಿ ನಾದಿದ್ರೆ ಮಾತ್ರ ಚೆನ್ನಾಗಿ, ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ಹಂಗೆ ಮಾಡಬೇಕು.
ಬೇಳೆ ಬಸ್ಕೊಂಡಿದ್ದೀನಿ. ಆಮೇಲೆ ಇವಾಗ ಹಾಕ್ಬಿಟ್ಟು ಮತ್ತೆ ಬೆಲ್ಲ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಸುಂಡಿಸ್ಬೇಕು
ಓ, ಒಬ್ಬಟ್ಟದು ಇದು ಹೂರ್ಣ ಮಾಡುತ್ತಾರೆ.
ಹೂರ್ಣ ಮಾಡೋದಕ್ಕೆ. ಎರಡು ಗ್ಲಾಸು ನಾನು ಇದು ಬೇಳೆ ತಗೊಂಡಿದ್ದೀನಿ. ಎರಡು ಗ್ಲಾಸ್ ಬೇಳೆಗೆ ಇದು ಕಾಯಿ ಕಾಯಿ ತುರಿ ಎರಡು ಗ್ಲಾಸು, ಬೆಲ್ಲ ಎರಡು ಗ್ಲಾಸ್.
ಈಗ ಒಂದು ಗ್ಲಾಸ್ ಹಾಕಿದ್ದಾರೆ.
ಹ್ಞೂ
ಏನ್ ಅಷ್ಟೇ ತಾನೇ ಹಾಕ್ಬಿಡ್ರಿ ಎಲ್ಲ.
ಹ್ಞೂ ಹ್ಞೂ ಹಾಕು ಅಷ್ಟೆ. ಇದೆಲ್ಲ ಚೆನ್ನಾಗಿ ಇದಾಗಬೇಕು, ಚೆನ್ನಾಗಿ ಸುಂಡಬೇಕು.
ಇವೆಲ್ಲ ಫುಲ್ಲು ನೀಟಾಗಿ ಸುಂಡಬೇಕಂತ. ಸುಂಡ್ ಆದ್ಮೇಲೆ ಮತ್ತೆ ಇದು ಹೆಂಗಿರುತ್ತೆ ಏನು ಅಂದ್ಬಿಟ್ಟು ತೋರಿಸ್ತೀವಿ. ಇದೆಲ್ಲ ಫುಲ್ಲು ನೀಟಾಗಿ ಬೆಂದಾದ್ಮೇಲೆ ಇದನ್ನ ರುಬ್ತಾರೆ.
ಹ್ಞೂ
ರುಬ್ಬಿಟ್ಟು ಆಮೇಲೆ ಹೂರ್ಣ ರೆಡಿ ಆಗುತ್ತೆ. ಓಕೆ, ಹೂರ್ಣ ನೋಡಿ ಹಿಂಗಾಗಿದೆ. ಇವಾಗ ಒಬ್ಬಟ್ಟನ್ನ ಹೆಂಗ್ ಮಾಡ್ತಾರೆ ನೋಡೋಣ ಬನ್ನಿ. ಈಗ ಒಂದು ಒಬ್ಬಟ್ಟು ಮಾಡ್ತಾವ್ರೆ. ಒಬ್ಬಟ್ಟು ಇದು ಹಸಿಟ್ಟನ್ನ ಹಿಂಗೆ ಎತ್ಕೊಂಡು ಒಂದು ಉಂಡೆ ಕಟ್ಟಿರ್ತಾರೆ ಇಲ್ಲಿ ಹೂರ್ಣದು. ಅದನ್ನ ಎತ್ತಿ ಇಲ್ಲಿಗೆ ಹಾಕಿ ಇದನ್ನ ಏನಂತಾರೆ
ಉಂಡೆ ಮಾಡಿಕೊಂಡು
ಉಂಡೆ ಮಾಡ್ಕೋಬೇಕಿದು. ಇದು ಉಂಡೆ ಮಾಡ್ಕೊಂಡು
ಕಟ್ಟೋದಷ್ಟೆ.
ಹಿಂಗೆ ತಟ್ಟೋದು. So this obbattu made by Shruti, ನಮ್ಮ ಅತ್ತಿಗೆ.
ನಮ್ಮದಕ್ಕೆ
ಓಕೆ ನೋಡಿ, ಒಬ್ಬಟ್ಟು ಹಿಂಗೆ ಬಂದಿದೆ. ಸೊ ಇದನ್ನ ಇವಾಗ ದೇವ್ರಿಗೆ ಇಡೋಣ ಬನ್ನಿ.
ಒಬ್ಬಟ್ಟನ್ನ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ.
ಮಹಾಲಕ್ಷ್ಮಿ ಅವರು ಸ್ವೀಕರಿಸ್ಬೋದು.
ಕಡಲೆಕಾಳು ಪಲ್ಯ ಮಾಡೋದಕ್ಕೆ ಕಡಲೆಕಾಳು, ಆಲೂಗೆಡ್ಡೆ, ಸೋರೆಕಾಯಿ, ಬದನೆಕಾಯಿ ಇಷ್ಟು ಹಾಕ್ಬಿಟ್ಟು ಮತ್ತು ಮಸಾಲೆ ಎಲ್ಲ ನಾನು ತೋರಿಸ್ತೀನಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಹಾಕಾಯ್ತು. ಇವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ.
ಎಷ್ಟು ಸ್ಪೂನ್?
ಒಂದೆರಡು ಸ್ಪೂನ್ ಖಾರದ ಪುಡಿ, ಇದು ಎರಡು ಸ್ಪೂನ್ ಧನಿಯಾ ಪುಡಿ ಹಾಕ್ತೀನಿ. ಸ್ವಲ್ಪ ಕಾಯಿ ಹಾಕ್ತೀನಿ. ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಕಾಯಿ ಜಾಸ್ತಿ ಯಾವುದೇ ಒಂದು ಸಾಂಬಾರಿಗೆ ಆಗಲಿ ಕಾಯಿ ಜಾಸ್ತಿ ಹಾಕ್ಬಾರ್ದು. ಸಾ ಕಾಯಿ ಜಾಸ್ತಿ ಹಾಕ್ಬಿಟ್ರೆ ಸಾಂಬಾರು ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ಈ ಮಸಾಲೆ ಎಲ್ಲ ಹಾಕಿದ್ದೀನಿ ಇದಕ್ಕೆ. ಇವಾಗೆಲ್ಲ ರುಬ್ಕೊಳ್ಳೋಣ. ಆಯಿಲ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಆನಿಯನ್ನು, ಚಿಟಿಕೆ ಅರಿಶಿನ, ಕಡಲೆಕಾಳು, ಇದು ಮೈಸೂರ್ ಕಡೆ ಏನ್ ಹೇಳ್ತಾರೆ, ತಾಳ್ದ ಅಂತಾರೆ ಇದಕ್ಕೆ. ನಾವು ಪಲ್ಯ, ಈ ಬೆಂಗಳೂರು ಕಡೆ ಎಲ್ಲ ಪಲ್ಯ ಅಂತ ಹೇಳ್ತೀವಿ, ಇದು ತಾಳ್ದ ಅಂತ ಹೇಳ್ತಾರೆ. ಅಂದ್ರೆ ಏನಂತಂದ್ರೆ ಇದು ಏನೇ ಒಂದು ಹಬ್ಬ, ಯಾವುದೇ ಒಂದು ಹಬ್ಬ ಮಾಡಿದ್ರು ಇದು ತುಂಬಾ ಚೆನ್ನಾಗಿ ಇದನ್ನ ಮಾಡೇ ಮಾಡ್ತಾರೆ, ಪಲ್ಯ ತಾಳ್ದ ಮಾಡೇ ಮಾಡ್ತಾರೆ, ಚೆನ್ನಾಗಿರುತ್ತೆ ಅಂತಾರೆ. ನಾವು ಮೈಸೂರ್ ಕಡೆ ಎಲ್ಲ ತಾಳ್ದ ಅಂತ ಕರಿತೀವಿ ಇದನ್ನ. ಎರಡು ಆಲೂಗೆಡ್ಡೆ, ಸೋರೆಕಾಯಿ ಹಾಕಿದ್ದೀನಿ ಒಂದು, ಬದನೆಕಾಯಿ ಸ್ವಲ್ಪ, ಇದಕ್ಕೆ ಟೊಮೆಟೊ ಹೆಚ್ಚಿರೋದು ಒಂದ್ ಸ್ವಲ್ಪ ಹಾಕೋಣ, ರುಬ್ಬಕ್ಕೆ ಒಂದ್ ಸ್ವಲ್ಪ ಹಾಕ್ತೀನಿ.
ಎಲ್ಲ ಆರಿಸ್ತಾ ಕೂತವ್ರು ನಮ್ಮಮ್ಮ ಸಿಕ್ಸರ್.
ರುಬ್ಬಿದಾಯ್ತು. ಇವಾಗ ಮಸಾಲೆ ಹಾಕೋಣ ಇದಕ್ಕೆ. ಟೊಮೆಟೊ ರುಬ್ಬಿರೋ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು.
ಈಗ
ಇದು ಮುಚ್ಚಬೇಕಿನ್ನ. ಆಯ್ತು, ಎಲ್ಲ ಮಸಾಲೆ ಎಲ್ಲ ಹಾಕಿ ರೆಡಿ ಆಯ್ತು. ಇದು ಮುಚ್ಚುತ್ತೀನಿ. ಮುಚ್ಚಿಬಿಟ್ಟು ಒಂದ್ ಒಂದೆರಡು ವಿಸಿಲ್ಗೆ ಆಫ್ ಮಾಡ್ಬಿಡ್ಬೇಕು. ಪಲ್ಯ ರೆಡಿ.
ನೋಡಿ ತಾಳ್ದ ಹಿಂಗಿದೆ ಪಲ್ಯ. ಓಕೆ, ಇವಾಗ ನಮ್ಮ ಅತ್ತಿಗೆನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅತ್ತಿಗೆಗೆ ಕಾಲು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ನಾನೇ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ನಮ್ಮ ಅತ್ತಿಗೆ ಮತ್ತು ನಮ್ಮ ಅಣ್ಣನ ನಮ್ಮ ಅಣ್ಣನ ಮಗಳು ಮತ್ತು ಮಗ. ನಮ್ಮ ಅಣ್ಣ ಬಂದು ಇದಕ್ಕೆ ಹೋಗಿದ್ದಾರೆ, ರೆಸ್ಟೋರೆಂಟ್ ಹತ್ರ ಪೂಜೆ ಮಾಡೋದಕ್ಕೆ. ಸೊ ಅದಕ್ಕೆ ಅವ್ರು ಮೂರು ಜನನ ಕರ್ಕೊಂಬರ್ತೀನಿ ಹೋಗಿ, ಅದಾದಮೇಲೆ ನೋಡೋಣ.
ಹೋಗ್ತಾರೆ.
ಏನಪ್ಪ ಬೇಗ.
ಇದು ನಮ್ಮ ಅತ್ತಿಗೆ ಮನೆಯಲ್ಲಿ ಕೂರಿಸಿರೋಂಥ ಲಕ್ಷ್ಮಿ. ತುಂಬ ಚೆನ್ನಾಗಿ ಕೂರಿಸಿದ್ರು ಅವ್ರ ಮನೆಯಲ್ಲಿ.
ಜುಗ್ಗು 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 ಜುಗ್ಗು.
ಅಯ್ಯಪ್ಪ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಅಮ್ಮ ಆಯ್ಬೇಕಾ?
ಅಯ್ಯಪ್ಪ
ಅಮ್ಮ ಅಮ್ಮ
ಅಯ್ಯಪ್ಪ.
ಆಯ್ಬೇಕಮ್ಮ, ಬಾ ಆಯಿ ಹತ್ರ ಹೋಗೋಣ ಬಾ, ಪಪ್ಪನ ಹತ್ರ ಹೋಗೋಣ ಬಾ. ಆಯಿ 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 ಹಿಡ್ಕೊ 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 ಆಯಿ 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 ಹಿಡ್ಕೊ ಹಿಡ್ಕೊ.
ಯಾರು ಬರ್ತಾರೆ?
ಇಲ್ಲ ಚಲೋ.
ಆ wish happy birthday.
Happy birthday ಕಣ ಶಿವ.
ಲೇ, ಅಲ್ಲ ಅಲ್ಲ ಅಲ್ಲ.
ಸಾರು ಮಾಡೋದಕ್ಕೆ ಇದು ರೆಡಿ ಮಾಡ್ಕೊಂತಾ ಇದ್ದೀನಿ, ಮಸಾಲೆ ರೆಡಿ ಮಾಡ್ಕೊಂತಾ ಇದ್ದೀನಿ. ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಎರಡನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ಲಾಸ್ಟಲ್ಲಿ ಒಂಚೂರು ಮೆಣಸು ಒಂಚೂರು ಜೀರಿಗೆನೂ ಹಾಕೊಂಡು ಹುರಿಬೇಕು. ಕೆಂಪಗಾಗೋ ಥರ ಸ್ವಲ್ಪ ಹುರ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಕೆಂಪಗಾಗಬೇಕು, ಆವಾಗಲೇ ಸಾಂಬಾರು ಟೇಸ್ಟ್ ಬರೋದು. ಸ್ವಲ್ಪ ಜೀರಿಗೆ, ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು, ಚೂರು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಕಾಯಿ ತುರಿ. ಹ್ಮ್ ಇದು ಸಾಂಬಾರ್ ಪುಡಿ ಒಂದೆರಡು ಸ್ಪೂನ್ ತಗೋ ಎರಡು ತಗೊಂಡಿದ್ದೀನಿ. ಅದ್ರ ಜೊತೆ ಅಚ್ಕಾರದ ಪುಡಿ ಒಂದೆರಡು ಸ್ಪೂನ್ ಹಾಕ್ತೀನಿ. ಸ್ವಲ್ಪ ಸಾಂಬಾರ್ ಜಾಸ್ತಿ ಮಾಡ್ತಾ ಇದ್ದೀನಿ, ಅದಕ್ಕೆ ಖಾರದ ಪುಡಿ ಜಾಸ್ತಿ ಹಾಕ್ತಾ ಇದ್ದೀನಿ. ಅಷ್ಟೇ, ಆಫ್ ಮಾಡ್ಬಿಡೋದು. ಇವಾಗ ಆಡ್ಸೋದಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳೋದು.
ಇವಳು ಕಲಿತಿದ್ದಾಳೆ ಈಗ.
ಆಮೇಲೆ
ಏನು ಕಲಿತಿಲ್ಲ, ಸುಮ್ಮನೆ ನೋಡ್ತಿದ್ದೆ. ಅರ್ಧಕ್ಕರ್ಧ ಬಂದು ಏನ್ ಕಲಿಯೋಣ.
ನೋಡಿ, ಹುಣಸೆ ಹಣ್ಣು ಇಷ್ಟಪ್ಪ ಹುಣಸೆ ಹಣ್ಣು ಹಾಕಿದ್ದೆ ಇದಕ್ಕೆ. ಇದು ಬೇಯಿಸ್ಕೊಂಡಿದ್ದೀನಿ ಟೊಮೆಟೊ. ಇಷ್ಟಪ್ಪ ಹುಣಸೆ ಹಣ್ಣು ಹಾಕಿ ಇದು ಮಾಡಿದ್ದೆ, ಇವೆಲ್ಲ ಚೆನ್ನಾಗಿ ನೆಂದ್ಬಿಟ್ಟಿದೆ. ನೆಂದ್ಬಿಟ್ಟಿದ್ದು ಆಮೇಲೆ ಇದನ್ನ ರುಬ್ಕೊತೀನಿ. ಇದು ಆಮೇಲೆ ಕಿವುಚ್ಬಿಟ್ಟು ಹಾಕೋದು ನೀರು ಅಷ್ಟೇ. ಇದು ಮಸಾಲೆ ಎಲ್ಲ ಇವಾಗ ಆಯ್ತು, ರೆಡಿ ಆಯ್ತು. ಇವಾಗ ರುಬ್ಕೋಬೇಕು. ಇದು ರುಬ್ಕೊಂಡು ಇದು ಬೇಳೆ ಕಟ್ಟಿರುತ್ತಲ್ಲ, ಆ ಕಟ್ಟಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಟೊಮೊಟೊ ಎಲ್ಲ ಬೇಯಿಸ್ಕೊಂಡಿದ್ದೀನಲ್ಲ ಅದು, ಮತ್ತೆ ಟೊಮೊಟೊ ರುಬ್ಕೊಂತೀನಿ. ಆ ನೀರಿಗೆ ಟಮ ಇದು ಹುಣಸೆ ಹಣ್ಣು ನೆನೆಸಿದ್ದೆ, ಅದನ್ನ ಎಲ್ಲ ನೆಂದೋಗಿದೆ. ಅದು ಚೆನ್ನಾಗಿ ಕಿವುಚ್ಬಿಟ್ಟು ಆಮೇಲೆ ಹಾಕೋದು. ತೋರಿಸ್ತೀವಿ ಹಾಕ್ಬೇಕಾದ್ರೆ.
ಹೀಗೆ.
ಬೇಳೆ ಕಟ್ಟಿದ್ದು, ಅದಕ್ಕೆ ಮಸಾಲೆ ಆಡಿಸ್ಕೊಂಡಿರೋದು ಆ ಕಡೆ.
ಇದು ಒಬ್ಬಟ್ಟು ಇದು ಮಾಡಿದ್ರಲ್ಲ ಹೂರ್ಣ ಮಾಡೋದಕ್ಕೆ, ಅದು ಬೇಳೆ ಕಟ್ಟಿದೆ.
ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಡ್ರೆ ಬೇ ಇದು ಹೂರ್ಣ, ಇದು ಬೇಳೆ ಆ ಹೂರ್ಣ ಆಡ್ಸೋಕ್ಕಿಂತ ಮುಂಚೆನೆ ತೆಗ್ದಿಟ್ಕೊಂಡಿರೋದು. ಅದನ್ನ ಇವಾಗ ಸಾಂಬಾರಿಗೆ ರುಬ್ಬಾಕ್ಬೇಕು. ಬೇಳೆ ಎಲ್ಲ ರುಬ್ಬಾಕ್ದೆ, ಟೊಮೆಟೊ ಬೇಯಿಸಿದನಲ್ಲ ಅದನ್ನ ರುಬ್ಬಾಕ್ಬೇಕು. ಟೊಮೆಟೊ ರುಬ್ಬಿದ್ದು ಹಾಕ್ತಾ ಇದ್ದೀನಿ. ಒಬ್ಬಟ್ಟು ಸಾರಿಗೆ ಹುಣಸೆಹಣ್ಣು ನೆನೆಸಿದ್ದೆ, ಅದನ್ನ ಕಿವುಚ್ಬಿಟ್ಟು ಇವಾಗ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಒಬ್ಬಟ್ಟು ಸಾಂಬಾರು ಜಾಸ್ತಿ ಮಾಡಿಟ್ಕೊಂತೀನಿ, ಎರಡು ದಿವಸ ಅದನ್ನೇ ತಿನ್ನೋದು. ಯಾಕೆಂದ್ರೆ ತುಂಬಾ ಇಷ್ಟ ಒಬ್ಬಟ್ಟು ಸಾರು ಅಂದ್ರೆ ತುಂಬಾ ಇಷ್ಟ.
ನಮ್ಮಮ್ಮ ತುಂಬಾ ಚೆನ್ನಾಗಿ ಮಾಡ್ತಾರೆ ಒಬ್ಬಟ್ಟು ಸಾರು. ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಒಬ್ಬಟ್ಟು ಸಾರು ಅಂದ್ರೆ.
ಹ್ಮ್ ತುಂಬಾ ಚೆನ್ನಾಗಿರುತ್ತೆ. ಆಯಿಲ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಹಾಕ್ಬೇಕು ಇದು ಆಯಿಲು. ಸಾಸಿವೆ ಹಾಕ್ಬೇಕು ಒಗ್ಗರಣೆಗೆ. ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ.
ಸಾಂಬಾರು ಜಾಸ್ತಿ ಇದೆಯಲ್ಲ, ಒಂದ್ ಸ್ಪೂನ್ ಅರಿಶಿನ ಹಾಕಿದ್ದೀನಿ. ಸಾಂಬಾರು ಒಗ್ಗರಣೆಗೆ ಹಾಕಿದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು. ಇದು ಗಟ್ಟಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ನೀರ್ ನೀರ್ ತರ ಇದ್ರೆ ಚೆನ್ನಾಗಿರುತ್ತೆ. ನೀರ್ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ನೀರ್ ಹಾಕ್ತಾ ಇದೀನಿ ಸ್ವಲ್ಪ. ಇದು ಒಗ್ಗರಣೆಗೆ ಹಾಕಿದ್ದೀನಿ. ಒಂದು ಹಾಫ್ ಆನ್ ಅವರ್, ಒಂದು ಫಾರ್ಟಿ ಮಿನಿಟ್ಸ್ ಬೇಯ್ಬೇಕು ಚೆನ್ನಾಗಿ. ಬೆಂದಾದ್ಮೇಲೆ ಸಾಂಬಾರ್ ರೆಡಿ.
ಸೊ ಒಬ್ಬಟ್ಟು ಸಾರು ರೆಡಿಯಾಗಿದೆ. ಅರ್ಜುನ್ ಕೆಳಗಡೆ ಕುತ್ಕೊಂಡ್ಬಿಟ್ಟವನೆ, ಟೇಸ್ಟ್ ಮಾಡೋಣ ಅಂದ್ಬಿಟ್ಟು. ಸೊ ಈಗ ಒಬ್ಬಟ್ಟಿಂದ ಅರ್ಧ ಒಬ್ಬಟ್ಟು ಆಗ್ಲೇ ಬೋಡ್ಸ್ಬಿಟ್ಟವನೆ.
ಎಷ್ಟೊಂದು ಹಾಕೊಂಬಂದವ್ರೆ. ಇಲ್ಲ, ಇದು ಅವಾಗಲೇ ತಿಂತಿದ್ದೆ, ಟೇಸ್ಟ್ ಕೇಳೋಣ ಅಂತ ನಾನು ಸಪ್ರೇಟಾಗಿ ಮಾಡ್ಕೊ ಮಾಡಿಸ್ಕೊತೀನಿ ಒಬ್ಬಟ್ಟು. ಒಳಗಡೆ ಜಾಸ್ತಿ ಸ್ವೀಟಲ್ಲಿ ಹಾಕ್ಸಲ್ಲ ನಾನು,
ಓಕೆ, ಹಿಂಗಿದೆ.
ಲೈಟಾಗಿ ಸ್ವೀಟ್ ಐತೆ. ಸ್ವೀಟ್ ಒಬ್ಬಟ್ಟು ನಾನು ಜಾಸ್ತಿ ತಿನ್ನಲ್ಲ. ನಮ್ಮ ಅತ್ತಿಗೆಗೆ ಹೇಳಿ ಲೈಟಾಗಿ ಏನಮ್ಮ ಅದು ಹೂರ್ಣನ ಹೂರ್ಣ ಹೂರ್ಣ ಒಳಗಡೆ ಹಾಕ್ಸಿ ನೀಟಾಗಿ ಸ್ವಲ್ಪ ಹಾಕ್ಸಿ, ಚೆನ್ನಾಗೈತೆ.
ಹಾ,
ಈಗ ಚಿತ್ರಾನ್ನ
ಚಿತ್ರಾನ್ನ ಚಿತ್ರಾನ್ನ ಅದು ಬೆಳಗ್ಗೆ ಮಾಡಿದ್ದು,
ಹ್ಮ್
ಅದು ಇಂಟರ್ನ್ಯಾಷನಲ್ ಫುಡ್ ಅಲ್ಲ, ಅದಕ್ಕೆ ತೋರ್ಸಕ್ಕಾಗಿಲ್ಲ. ಎಲ್ಲರ ಮನೇಲೂ ಗೊತ್ತಿರುತ್ತೆ.
ತುಂಬಾ ಚೆನ್ನಾಗೈತೆ. ಹುಳಿ ಒಂಚೂರು ಜಾಸ್ತಿ ಐತೆ. ಯಾಕೆ ಹುಳಿ ಹಾಕಿದ್ಯಾ?
ಹ್ಮ್ ತಾಳ್ದ ಇದು ಒಬ್ಬಟ್ಟು ಸಾರು ನೋಡಿ, ಒಬ್ಬಟ್ಟು ಸಾರು ಇಲ್ಲಿದೆ.
ಈಗ
ಒಬ್ಬಟ್ಟು ಸಾರು ಜೊತೆ ಅನ್ನ ಹಾಕೊಂಡು ತಿಂತಾನೆ.
ಅದ್ರ ಜೊತೆಗೆ ಬೋಂಡ ಮಾಡೋರೆ, ಬೋಂಡ ಹಾಕಿ ಹಿಂಗ ಹಾಕೊಂಡು ಹ್ಮ್ ನಮ್ಮ ಮನೇಲಿ ನಮ್ಮಮ್ಮ ಒಬ್ಬಟ್ಟು ಸಾಂಬಾರ್ ಮಾಡೋದು ಫೇವ್ರೇಟು ನಮ್ಗೆ. ನಮ್ಗೆ ಅಂತಾನೆಲ್ಲ, ಇಡೀ ನಮ್ಮ ಫ್ಯಾಮಿಲಿಗೆ ಫೇವ್ರೇಟು ಒಬ್ಬಟ್ಟು ಸಾರು. ಈಗ ಅದ್ರ ಜೊತೆಗೆ ಇದು ಏನಿದು ಪಲ್ಯ,
ಪಲ್ಯ, ತಾಳ್ದ, ಮೈಸೂರು ಭಾಷೆಯಲ್ಲಿ ತಾಳ್ದ.
ತಾಳ್ದ ಅಂತಾರೆ, ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹಿಂಗೆ ಹ್ಮ್ ಡಿಫ್ರೆಂಟ್ ಟೇಸ್ಟ್ ಕೊಟ್ಬಿಡ್ತು ಪಲ್ಯ. ಫುಲ್ಲು ಸಕ್ಕತ್ತಾಗೈತೆ, ನಿಜವಾಗ್ಲೂ ತುಂಬಾ ಚೆನ್ನಾಗೈತೆ. ಓಕೆ, ಇದೆಲ್ಲ ಒಂದ್ಸತಿ ಟ್ರೈ ಮಾಡಿ ನೀವೂನು. ಮಾಡೋದನ್ನ ತೋರ್ಸಿದೀವಿ, ಇದನ್ನೆಲ್ಲ ಒಂದ್ಸತಿ ಟ್ರೈ ಮಾಡಿ ನೀವೇ ಹೇಳಿ ಹೆಂಗಿದೆ ಅಂತ. ಪ್ರತಿಯೊಬ್ಬರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಅಂಗಡಿ ಸಿದ್ಧ ಅಂತ ನನ್ನ ಫ್ರೆಂಡು ಊಟ ಮಾಡಕ್ ಊಟ ಮಾಡಕ್ ಬಂದವನೆ. ಊಟ ಮಾಡಪ್ಪ.
ಊಟ ಮಾಡ್ತಾ ಇದ್ದೀನಿ. ಆಲ್ರೆಡಿ ಅರ್ಧ ಬೋಳ್ಸ್ಬಿಟ್ಟಿದ್ದೀನಿ.
ಇವನು ನಮ್ಮ ಹೋಟೆಲಲ್ಲಿ ಕೆಲಸ ಮಾಡೋ ಹುಡುಗ. ಸೊ ಇವನು ಅಷ್ಟೇ ನಮ್ಮ ಮನೆ ಹುಡುಗ ಥರನೇ, ಅದಕ್ಕೋಸ್ಕರ ಇವನ ಬರ್ಡೇ ಇವತ್ತು. ಸೊ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ.
ಹಾಂ, ಕಟ್ ಮಾಡಿ ಶಿವ.
ಅಮ್ಮನ ಕಡೆಯಿಂದ ಶಿವಗೆ ಮೊಬೈಲ್ ಗಿಫ್ಟ್.
ನಿನ್ಗೆ ಮೊಬೈಲ್ ಗಿಫ್ಟ್ ಕೊಡ್ತಾ ಇದ್ದೀನಿ ಸರಿನಾ?
ಅವನು ಮೊಬೈಲ್ ಹೊಡೆದಾಕಬಿಟ್ಟಿದ್ದ, ಅದಕ್ಕೆ ಅಮ್ಮ ಮೊಬೈಲ್ ಗಿಫ್ಟ್ ಮಾಡ್ತು.
ಅಂದರೆ ಅಕ್ಕ ಇವತ್ತು ಬರೋಕ್ಕಾಗಲಿಲ್ಲ, ಸೊ ಅದಕ್ಕೆ ವಿಡಿಯೋ ಕಾಲಲ್ಲಿ ಅಕ್ಕ ಇದ್ದಾರೆ. ಏನಂದರೆ ಮಳೆ ಮಳೆ ಆಗಿ ಸುಮ್ಮನೆ ಅಲ್ಲಿ ಶಿರ್ಡಿ ಘಾಟೆಲ್ಲ ಫುಲ್ಲು ಕ್ಲೋಸ್ ಆಗಿದೆ. ಸೊ ತುಂಬ ಲಾಂಗಲ್ಲಿ ಬರಬೇಕು ಅಂದ್ಬಿಟ್ಟು ಅಕ್ಕಂಗೆ ಇದು ಮಾಡಿಲ್ಲ. ಸೊ ಅದಕ್ಕೆ ನಮ್ಮಮ್ಮ ಫೋ ಇದು ಫೋನಲ್ಲಿ
ಪ್ರಿಯಾ, ಇದು ನಿನ್ಗೋಸ್ಕರ ನಿನ್ಗೋಸ್ಕರ
ಮನೆ ಮಗಳಿಗೆ
ಮನೆ ಮಗಳಿಗೆ.
ಮನೆ ಮಗಳು.
ಆಮೇಲೆ ಇದು ಅಷ್ಟೇ ಗಿಫ್ಟ್ ನಿನ್ಗೋಸ್ಕರ.
ಸ್ಯಾರಿ ಸ್ಯಾರಿ.
ಹಾ ಇಟ್ಟಿರ್ತೀನಿ, ಬಂದ್ ತಗೋ ಆಯ್ತಾ? ಹಾ ನಿನ್ಗೂ ನಿನ್ಗೂನು ಬಂದ್ಮೇಲೆ ನಿನ್ಗೂನುವೆ. ಅರ್ಶಿನ ಕುಂಕುಮ ಸುಮ್ನೆ ಕೈ ಮುಗಿ ಹಿಂಗೆ.
ನಮ್ಮ ಅಕ್ಕ ಬರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಮ್ಮ ಫೋನಲ್ಲೇ ಮಾಡಿದ್ವಿ. ತುಂಬ ಜನ ಅಕ್ಕ ತುಂಬ ಜನ ಕೇಳ್ತಿದ್ರು, ಅಕ್ಕ ಬರ್ತಾರಾ ಅಕ್ಕ ಬರ್ತಾರಾ ಅಕ್ಕ ಬರ್ತಾರಾ ಅಂತ. ಸೊ ಅಕ್ಕ ನೋಡಿ ಹಿಂಗೆ ಬಂದ್ಬಿಟ್ಟಿದ್ದಾರೆ, ಫೋನಲ್ಲಿ ಬಂದಿದ್ದಾರೆ, ರಿಯಲ್ ಆಗಿ ಬರೋಕ್ಕಾಗಲಿಲ್ಲ.
ಆಕ್ಚುಲಿ ಏನಪ್ಪಾ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಮಳೆ ಇರೋದ್ರಿಂದ ಘಾಟ್ಸು ಮತ್ತು ಇವೆಲ್ಲ ತುಂಬಾ ಡೇಂಜರು. ಯಾವ ಟೈಮಲ್ಲಿ ಅಲ್ಲೆಲ್ಲ ಮಣ್ಣು ಮತ್ತೆ ಫುಲ್ಲು ಕುಸಿತೈತೆ. ಅದಕ್ಕೋಸ್ಕರ ಅಕ್ಕನು ಬೇ ನಾವು ಬೇಡ ಅಂತ ಡಿಸ್ಕಸ್ ಮಾಡಿ ಫೋನಲ್ಲೇ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು.
ಅವ್ರ ಪಕ್ಕ ಆದಷ್ಟು ಬೇಗ ನಮ್ಮ ಮನೆಗೆ ಬಂದೇ ಬರ್ತಾರೆ. ಸೊ ಅದು ಆ ಟೈಮ್ಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡೋಣ ಯಾವಾಗ ಬರ್ತಾರೆ ಏನು ಅಂದ್ಬಿಟ್ಟು. ಅಕ್ಕ ಏನಾರು ಹೇಳೋದಿದ್ಯಾ?
ಬರ್ತೀನಿ, ಬೇಗ ಬರ್ತೀನಿ.
ಹಾ ಅಕ್ಕ ಬನ್ನಿ.
ಹಾ ಸರಿ. ಇವತ್ತಿನ ಲಕ್ಷ್ಮೀ ಪೂಜೆ ಎಲ್ಲ ಫಿನಿಶ್ ಆಯ್ತು. ಇಲ್ಲಿ ನಮ್ಮ ಲಕ್ಷ್ಮಿ ನೋಡಿ ಬೊಟ್ಟಾಕೊಂಡು ಹೆಂಗ್ ಕೂತ್ಬಿಟ್ಟವ್ರೆ ನಮ್ಮ ಲಕ್ಷ್ಮಿ.
ಫುಲ್ ಸುಸ್ತಾಗ್ಬಿಟ್ಟಿದೀವಿ ಇವತ್ತು.
ಸುಸ್ತು ನನಗೆ ಜ್ವರ ಬಂದಂಗೆ ಆಗ್ಬಿಟ್ಟೈತೆ
ಅವ್ನು ಏನು ಜ್ವರ ಬಂದಂಗ ಆಗಿದೆ ಅಂತ ಅಂದ್ರೆ ಅವನ ಬಾಯಿಂದನೇ ಕೇಳಿ ಹೇಳ್ತಾನೆ.
ವೆಜ್ ತಿಂದು. ನಾ ಅಂದೆ, ನಾನು ವೆಜ್ ತಿನ್ನಲ್ಲ ಕಣಮ್ಮ, ಬೇಕಾದ್ರೆ ಇವಾಗ ಉಪವಾಸ ಇರ್ತೀನಿ ಅಂದೆ. ನಮ್ಮಮ್ಮ ಬಂದು ಬಾಯಿಗೆ ಹಾಕಿ ತುರುಕ್ಬಿಟ್ರು, ಊಟ ಮಾಡಿಸ್ಬಿಟ್ರು.
ನಾವೆಲ್ಲ ಓಡಾಡಿ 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 ಸುಸ್ತಾಗ್ಬಿಟ್ಟಿದೀವಿ.
ನಮ್ಮಮ್ಮ ಅಡುಗೆ ಮಾಡಿ ಓಡಾಡಿ ಎಲ್ಲ ಸುಸ್ತಾಗಿದ್ರೆ, ನಾನು ಎಡಿಟಿಂಗ್ ಮಾಡಿ ವಿಡಿಯೋ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ.
ನಾನು ವೆಜ್ ತಿಂದು ಸುಸ್ತಾಗ್ಬಿಟ್ಟು ನಾನೇನು ಮಾಡೇ ಇಲ್ಲ. ಇವನು ಇವನು ಹೇಳೋ ಪ್ರಕಾರ ಬೆಳಗಿಂದ ಓಡಾಡಿ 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 ಫುಲ್ ಸುಸ್ತು.
ನಮ್ಗೆ ಇನ್ನೊಂದೇನಂದ್ರೆ ಅಕ್ಕ ಬರೋಕ್ಕಾಗಲಿಲ್ಲ, ಸೊ ಅದೊಂದು ಬೇಜಾರು. ಇನ್ನೊಂದು ಆ ಬೇಜಾರು ಕಳೆಯೋದಕ್ಕೆ ಏನಾಯ್ತು ಅಂದರೆ, ವಿಡಿಯೋದಲ್ಲೇ ವಿಡಿಯೋ ಮುಖಾಂತರ ನಾವು ಸೀರೆ ಎಲ್ಲ ಕೊಟ್ವಿ, ಇದು ಮಾಡಿದ್ವಿ ಮನೆ ಮಗಳಿಗೆ. ಅದೊಂದು ಹ್ಯಾಪಿ. ಮತ್ತು ಲಕ್ಷ್ಮೀ ಪೂಜೆ ತುಂಬ ಚೆನ್ನಾಗಿ ನಡೀತು. ನಮ್ಮ ಮನೆಗೆ ಎಲ್ಲ ಗೆಸ್ಟ್ಗಳು ಬಂದರು, ಎಲ್ಲ ಚೆನ್ನಾಗಾಯಿತು.
ಇಲ್ಲ, ಅವರು ಬರಕ್ಕೆ ಆಗ್ತಿಲ್ಲ, ಯಾಕೆಂದ್ರೆ ಅಲ್ಲೆಲ್ಲ ಫುಲ್ ಮಳೆ ಅಂದ್ರೆ ಮಳೆ. ಆ, ಅದಕ್ಕೆ ಪಾಪ ಫೋನಲ್ಲಿ ತುಂಬಾ ಬೇಜಾರು ಮಾಡ್ಕೊಂಡ್ರು, ಅಲ್ಲಿ ಬರಕ್ಕೆ ಆಗ್ತಿಲ್ವಂತೆ, ಎಲ್ಲ ಫುಲ್ ಬಂದ್ ಮಾಡ್ಬಿಟ್ಟಿದಾರಂತೆ. ಹಂಗಾಗಿ ಅವ್ರಿಗೆ ಬರಕ್ ಆಗ್ಲಿಲ್ಲ. ಆದ್ರೂ ಗೌರಿ ಹಬ್ಬಕ್ಕೆ ಬರ್ತಾರೆ.
ಹ್ಞೂ ಖಂಡಿತ ಗೌರಿ ಹಬ್ಬಕ್ಕೆ ಖಂಡಿತ ಬಂದೇ ಬರ್ತಾರೆ, ನಾವು
ಆ.
ಕರ್ಸೇ ಕರೆಸ್ತೀವಿ.
ಕರ್ಸೇ ಕರೆಸ್ತೀವಿ.
ಓಕೆ, ಇವತ್ತಿನ ವ್ಲಾಗು ಮತ್ತು ಈ ಲಕ್ಷ್ಮೀ ಪೂಜೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ.
ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಮರೀದೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಾಟಮ್ ಒತ್ತಿ, ಬೆಲ್
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ.
ಬೆಲ್ ಬಟನ್.
ಬಟನ್ ಒತ್ತಿ.
ಓಕೆ, ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಿಮ್ಮೆಲ್ಲರ ಲೈಫಲ್ಲೂ ಲಕ್ಷ್ಮಿ ಬರಲಿ. ಸೊ ನೆಕ್ಸ್ಟ್
ನಿಮಗೂ ದೇವರು ಲಕ್ಷ್ಮಿ ಚೆನ್ನಾಗಿ ಒಲೀಲಿ.
ಹೌದು.
ಓಕೆ
ನಮ್ಮ ಜೇನು ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಚೆನ್ನಾಗಿ ದೇವ್ರು ಕಾಪಾಡಲಿ.
ಓಕೆ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗೋವರೆಗೂ bye bye, take care, love you all.
Bye bye, take care, love you all.
ನಮಸ್ಕಾರ.